ನಮಸ್ಕಾರ, Mumbai News ಕನ್ನಡ ವಾರ್ತಾ ವಾಹಿನಿಗೆ ಸ್ವಾಗತ.
ಬಿಲ್ಲವರ ಅಸೋಸಿಯೇಷನ್ನ ಮಲಾಡ್ ಸ್ಥಳೀಯ ಸಮಿತಿಯ ವತಿಯಿಂದ ಸಮಾಜದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು ನೀಡುವ ಕಾರ್ಯಕ್ರಮವು ಮಲಾಡ್ ಪೂರ್ವ ನಡಿಯಡ್ವಾಲಾ ಸಭಾಗೃಹದಲ್ಲಿ ಇತ್ತೀಚೆಗೆ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಭಾರತ್ ಬ್ಯಾಂಕಿನ ನಿರ್ದೇಶಕ ನ್ಯಾಯವಾದಿ ಸೋಮನಾಥ್ ಅಮೀನ್ ಮತ್ತು ಯುವ ಉದ್ಯಮಿ ಅಖಿಲೇಶ್ ಆನಂದ್ ಜತ್ತನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ನಿಕಲೆಗ್ಲ ಒಂಜಿ ಮನಸ್ಸುಡು ಉಪ್ಪೊಡು, ಯಾನೊಂದು ಕಾಸ್ ಕೊನೊಯಿನ ಎನ್ನ ಫೀಸ್ ಕಟ್ಟುದು ಕಲ್ತದು ಯಾನ್ಲ ಒಂಜಿ ಮಲ್ಲ ಜನ ಅವಡು. ಮಲ್ಲ ಜನ ಅದು ನಿಕುಲ್ಲ ನಿಕಲ್ನ ಕಾಸ್ದ ನಮ್ಮ ಅಸೋಸಿಯೇಷನ್ ನಿಕುಲು ಮೆಂಬರ್ ಅವರ ಪ್ರಯತ್ನ ಬರೋಡು. ಜೋಕುಲು ಇನಿ ನಿಕುಲು ಕಲ್ತೊಂದುಲ್ಲರು, ಬಾರಿ ಬಂಗೋಡ್ ಕಲ್ತೊಂದುಲ್ಲರು, ನಿಕಲ್ನ ಅಪ್ಪೆಮ್ಮೆ ಬಾರಿ ಕಷ್ಟೋಡ್ ನಿಕಲೆ ದುಡ್ಡು ಕಲ್ತು ಕೊರೊಂದುಲ್ಲೆ. ಅಂಡ ಕಲ್ತಿನ ಅಪ್ಪೆಮ್ಮನ ಮದಪೊಚ್ಚಿ ಅಕಲೆ ಕೊರ್ಪಿನ ಸೇವೆ, ಅಕಲೆ ಕೊರ್ಪಿನ ಪ್ರೀತಿ ನಿಕುಲು ಕೊರೊಂದುಪ್ಪುಲೆ.
To thank the Billava Association for calling me for this uh, good program, and I would like to congratulate them for keeping this good work by for helping financially uh, for everyone.
ಬಿಲ್ಲವರ ಅಸೋಸಿಯೇಷನ್ನ ಉಪಾಧ್ಯಕ್ಷ ಶಂಕರ್ ಡಿ ಪೂಜಾರಿ, ವಿದ್ಯಾ ಸಮಿತಿಯ ಕಾರ್ಯದರ್ಶಿ ವಿಶ್ವನಾಥ್ ತೋನ್ಸೆ, ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಗೋಪಾಲ್ ಪಾಲನ್ ವಿದ್ಯಾರ್ಥಿಗಳಿಗೆ ಹಿತವಚನ ನುಡಿದರು.
ಯೂತ್ದಗಳ ವಿನಂತಿ, ಯೂತ್ದಗಳು ಎದಾಳ ಬರೋಡು ಬತ್ತು ತಿಂಗಳು ಅವೇನು ಅಕಲೆ ತಿಂಗಳು ಸಹಕಾರ ಮಲ್ಪೋಡು. ಹೂವುಲ ಕಾರ್ಯಕ್ರಮ ಪೋಪೇರ್ದಂಡ, ಕಾರ್ಯಕ್ರಮ ಜಪ್ಪು ಇರ್ದಂಡ ಆಯನ ತಿಂಗಳು ಬತ್ತು ಅಕಲೆ ಸಪೋರ್ಟ್ ಮಲ್ಪೋಡು. ಸಪೋರ್ಟ್ ಮಲ್ತದ್ದು ನನ್ನ ನೆಕ್ಸ್ಟ್ ಎರಡು ವರ್ಷ ಬೊಕ್ಕ ಕಮಿಟಿಗಳ ಬರೋಡು ನಿಗಳು.
ನಿಗಲ್ನ ಉನ್ನತಿ ನಮ್ಮ ಬಿಲ್ಲವ ಸಮಾಜ, ಬಿಲ್ಲವರ ಅಸೋಸಿಯೇಷನ್ ನಿಗಲ್ನ ಒಟ್ಟುಗೊಂಡು ನಿಗಲ್ ಬೊಕ್ಕಲ ಕಲ್ಪೊಡು, ನನ್ನೆಲ್ಲ ಉನ್ನತಿನ ಪಡೆಯೋಡು ಇನ್ಪಿನ ಒಂಜಿ ವಿಚಾರ ಒಂದು ವಿಚಾರ ಒಂದು ಒಂದು ಇಂಚಿನ ಈ ಕಾರ್ಯಕ್ರಮವನ್ನು ನಮ್ಮ ಪೂರ ಬೊಂಬಾಯಿ ಇಡೀ ನಮ್ಮ ಪೂರ ಲೋಕಲ್ ಆಫೀಸ್ಗಳು ಆಯೋಜನೆ ಮಲ್ತೊಂದುಲ್ಲ.
ಬಳಿಕ ವೇದಿಕೆಯ ಗಣ್ಯರು ಸಮಾಜದ ಅರ್ಹ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ ವಿತರಿಸಿದರು. ಈ ಸಂದರ್ಭ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಮಲಾಡ್ ಸಮಿತಿಯ ಕಾರ್ಯಾಧ್ಯಕ್ಷ ಸಂತೋಷ್ ಪೂಜಾರಿ ಅಧ್ಯಕ್ಷೀಯ ಭಾಷಣಗೈದರು.
ಕಿನ್ನೆ ಕಿನ್ನೆ ಎಂಗಲ್ನ ದಾದ ಎಂಗಲ ಕೈಟ ಆಪುಂಡು ಕೊರೊಂದಿಲ್ಲ ಮಾತ್ರ ಅವೊಂಜಿ ನಿಕಲು ಗುರುವಿನ ಪ್ರಸಾದ ಎನ್ನದ ನಿಕಲು ಸ್ವೀಕಾರ ಮಲ್ತಾಡ ಅವೇ ನಿಕಲಿಗೆ ಉದ್ಧಾರದ ಒಂಜಿ ಬಾರಿ ಮಲ್ಲ ಒಂಜಿ ನಿಕಲಿಗೆ ಏ ಮಾರುಂಡು ಮಾತ್ರ ಏ ಮಲ್ಲದಿಲ್ಲ ನಿಕಲು ಮಲ್ಲ ಏಮ್ ದೀಂಡನಿ ನಮ್ಮ ಬೊಕ್ಕ ಎಲ್ಲೆಲ್ಲ ಕೆಲಸನು ಸಾಧಿಸೋದು ನಮಗೆ ಪೋರಾಪುಂಡು. ನಮ್ಮನ್ನ ಏಮ್ ಇಡೆಮುಟ್ಟ ನಿತ್ತಂಡ ನಮಗೆ ಹೆಚ್ಚು ವಸ್ತು ತೋಜಿ, ಹೆಚ್ಚು ವಸ್ತು ತಿಕ್ಕುಜಿ. ಏಮ್ ದೂರದ ದಿಕ ಮಲ್ಲ ದಿಕ ಎಡ್ಡೆ ದಿಕ ಅವೇನು ಮಲ್ಪರ ಪ್ರಯತ್ನ ಬಲೆ ದೇವರು ಖಂಡಿತ ನಮಗೆ ಸಹಾಯ ಮಲ್ಪೇರು.
ಅಸೋಸಿಯೇಷನ್ನ ಪದಾಧಿಕಾರಿಗಳಾದ ಶಿವರಾಮ್ ಪೂಜಾರಿ, ಗಣೇಶ್ ಬಂಗೇರ, ಮಲಾಡ್ ಸಮಿತಿಯ ಉಪ ಕಾರ್ಯಾಧ್ಯಕ್ಷ ಸುರೇಶ್ ಕರ್ಕೇರ, ಕಾರ್ಯದರ್ಶಿ ದಿನೇಶ್ ಸಾಲ್ಯಾನ್ ವೇದಿಕೆಯಲ್ಲಿದ್ದರು. ಶಂಕರ್ ಎಚ್ ಪೂಜಾರಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಮುಂಬಯಿಯ ಜಾತೀಯ ಸಂಸ್ಥೆಗಳಲ್ಲಿ ಬಲಿಷ್ಠ ಸಂಘಟನೆ ಆಗಿರುವ ಬಿಲ್ಲವರ ಅಸೋಸಿಯೇಷನ್ ಇಪ್ಪತ್ತೆರಡು ಸ್ಥಳೀಯ ಸಮಿತಿಗಳ ಮೂಲಕ ಕಾರ್ಯನಿರತವಾಗಿದ್ದು, ಮಲ್ನಾಡ್ ಸಮಿತಿಯು ಇತರ ಸಮಿತಿಗಳಂತೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿದೆ. ಯೋಗೇಶ್ ಪುತ್ರನ್ ಜೊತೆ ಪ್ರಸಾದ್, Mumbai Newsಗಾಗಿ.